ಇವತ್ತು ಎಲ್ಲ ಬುದ್ಧಿವಂತರು ಮತ್ತು ಏನು ಇವತ್ತು ಸ್ವಾಭಿಮಾನ ಮತದಾರರಿದ್ದಾರೆ, ಇವರೆಲ್ಲ ಪ್ರಾಮಾಣಿಕತೆಯಿಂದ ಈ ಬಾರಿ NDA ಅಭ್ಯರ್ಥಿಗಳಿಗೆ ಮತ ಹಾಕ್ತಾರೆ. ನಮ್ಮ NDA ಅಭ್ಯರ್ಥಿ ಮಲ್ಲೇಶ್ ಬಾಬುಗೆ ಈ ಕ್ಷೇತ್ರದಲ್ಲಿ ಎಲ್ಲರೂ ಆಶೀರ್ವಾದ ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ಪ್ರಕಾರ ಕಾಂಗ್ರೆಸ್ ಪಕ್ಷ ಗ್ಯಾರಂಟಿಗಳಿಂದ ಅಧಿಕಾರಕ್ಕೆ ಬಂದಿರತಕ್ಕಂಥ ಪಕ್ಷ ಅಲ್ಲ ಅದು. ಈ ಗ್ಯಾರಂಟಿ ಅನ್ನೋದು ಇವತ್ತು ಪ್ರತಿಯೊಬ್ಬ ಬುದ್ಧಿವಂತರಿಗೂ ಕುರಿ ಮೇಯಿಸೋರಿಗೂ ಅರ್ಥವಾಗಿದೆ. ಈ ಗ್ಯಾರಂಟಿಗಳು ಕೊಡ್ತಾ ಇರೋದು ಜನಸಾಮಾನ್ಯರು ಕಟ್ಟಿರೋ ತೆರಿಗೆ ಹಣದಿಂದ. ಇವತ್ತು 2000 ರೂಪಾಯಿ ಕೊಡ್ತಾ ಇದ್ದಾರೆ. ಅದೇ ಕುಟುಂಬದಲ್ಲಿ ಪ್ರತಿ ತಿಂಗಳು ದಿನ 100 ರೂಪಾಯಿ ಆವ್ರೇಜ್ ಪ್ರಕಾರ 3000 ಹೊಡಿತಾ ಇದ್ದಾರೆ. ಇದೆಲ್ಲರಿಗೂ ಅರ್ಥವಾಗಿದೆ. ಗ್ಯಾರಂಟಿಗಳಿಗೆ ಯಾವುದೇ ಕಾರಣಕ್ಕೂ ಓಟ್ ಹಾಕೋದಿಲ್ಲ ಕಾಂಗ್ರೆಸ್ ಪಕ್ಷ. ಈ ಒಂದು 2024 ಲೋಕಸಭೆ ಚುನಾವಣೆಯಲ್ಲಿ ಏನಿವತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ಮಾಜಿ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, ಅಲ್ಲಿ ಪಾರ್ಲಿಮೆಂಟಲ್ಲಿ ವಿರೋಧ ಪಕ್ಷವಾಗಿ ಕುತ್ಕೊಂಡು ಕೂಡ ಅವರಿಗೆ ಈ ಕಿತ ಸೀಟುಗಳು ಬರೋದಿಲ್ಲ. ಇಲ್ಲಿ ಯಾವತ್ತೂ Congress versus other any party straight fight election ಬಿದ್ದಾಗ ಕಾಂಗ್ರೆಸ್ಗೆ ಯಾವುದೇ ಕಾರಣಕ್ಕೂ ಗೆಲ್ಲಕ್ಕೆ ಚಾನ್ಸೇ ಇಲ್ಲ. ಅವ್ರು ಯಾವ ರೀತಿ ಗೆಲ್ತಾ ಇದ್ರಂದರೆ, ಒಂದು ಕಡೆ JDS, ಇನ್ನೊಂದು ಕಡೆ ಕಾಂಗ್ರೆಸ್ಸು, ಇನ್ನೊಂದು ಕಡೆ BJP, triangle ಹೋದಾಗ ಕಾಂಗ್ರೆಸ್ ಅವ್ರು ತಗೊಂತ ಇದ್ದು ಆವತ್ತು 4 ಲಕ್ಷ, 4.5 ಲಕ್ಷ, 5 ಲಕ್ಷ. ಇಲ್ಲಿ ಏನಾಗಿದೆ, ಕಾಂಗ್ರೆಸ್ ವರ್ಸಸ್ ಆ್ಯಂಟಿ ಅದರ್ಸ್ ಇವೆಲ್ಲ ಒಂದಾದಾಗ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷ ಇಲ್ಲಿ ಗೆಲ್ಲಕ್ಕೆ ಚಾನ್ಸ್ ಇಲ್ಲ. ಈ ದೇಶ ಉಳಿಸೋಕ್ಕೆ ಸಮರ್ಥವಾಗಿರ್ತಕ್ಕಂಥ ನಾಯಕತ್ವ ನರೇಂದ್ರ ಮೋದಿಜಿಯವರು. ಇವತ್ತು ನರೇಂದ್ರ ಮೋದಿಜಿಯವರು ಇಡೀ ದೇಶದಲ್ಲಿ ಯಾರಾದರೂ ಮೆಚ್ಚಿರ್ತಕ್ಕಂಥ ಲೀಡ್ರ್ ಇದ್ದರೆ ಅದೊಬ್ಬ ದೇವೇಗೌಡರು ಆಡಿದ್ದಾರೆ. 91 ವಯಸ್ಸಿನಲ್ಲಿ ಅವ್ರಿಗಿರ್ತಕ್ಕಂಥ ಕಮಿಟ್ಮೆಂಟು, ಅವರು ಈ ರಾಜ್ಯದ ಬಗ್ಗೆ ಇರ್ತಕ್ಕಂಥ ಕಾಳಜಿ, ಅವರು ಒಂದು ನಮ್ಗೆ ಆಶೀರ್ವಾದ ಇದೆ ಅಂತ ಮಾತಾಡಿದ್ದಾರೆ. ಇವತ್ತು ಎಲ್ಲ ಬುದ್ಧಿವಂತರು ಮತ್ತು ಏನು ಇವತ್ತು ಸ್ವಾಭಿಮಾನ ಮತದಾರರಿದ್ದಾರೆ, ಇವರೆಲ್ಲ ಪ್ರಾಮಾಣಿಕತೆಯಿಂದ ಈ ಬಾರಿ NDA ಅಭ್ಯರ್ಥಿಗಳಿಗೆ ಮತ ಹಾಕ್ತಾರೆ. ನಮ್ಮ NDA ಅಭ್ಯರ್ಥಿ ಮಲ್ಲೇಶ್ ಬಾಬುಗೆ ಈ ಕ್ಷೇತ್ರದಲ್ಲಿ ಎಲ್ಲರೂ ಆಶೀರ್ವಾದ ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ.